Hi ಎಲ್ರಿಗೂ ನಮಸ್ಕಾರ, welcome back to my channel Ramya lifestyle Kannada vlog. ನಾನು ರಮ್ಯಾ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು ನಮ್ಮ ಮೈಸೂರಿನಲ್ಲಿ ಹೋಲ್ಸೇಲ್ ಬೆಲೆಯಲ್ಲಿ ಜರ್ಮನ್ ಸಿಲ್ವರ್ ಎಲ್ಲಿ ಸಿಗುತ್ತೆ, ಏನ್ ಪ್ರೈಸ್ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ. ನಾನು ಈಗ ತೋರಿಸ್ತಾ ಇರೋದು ಅಮರ್ನಾಥ್ ಪೂಜಾ ಸ್ಟೋರ್ ಅಲ್ಲಿ ಜರ್ಮನ್ ಸಿಲ್ವರ್ ಐಟಮ್ಸ್ ಅನ್ನ. ಅಮರ್ನಾಥ್ ಪೂಜಾ ಸ್ಟೋರ್ಗೆ ಹೋಗೋ ರೂಟ್ ಅನ್ನ ನೋಡ್ತಾ ಇದ್ದೀರಾ. ಚಿಕ್ಕ ಗಡಿಯಾರದ ಅಪೋಸಿಟ್ ಬೃಂದಾವನ ಸ್ವೀಟ್ಸ್ ಇದೆ. ಈ ಪ್ಯಾಸೇಜ್ ಒಳಗಡೆ ಬಂದ್ರೆ ನಿಮ್ಗೆ ಅಮರ್ನಾಥ್ ಪೂಜಾ ಸ್ಟೋರ್ ಕಾಣಿಸುತ್ತೆ. ಇದು ಕೂಡ ಶಾಪ್ ಅವ್ರದೆ, ಹಾಗೆ ಫ್ರಂಟ್ ಅಲ್ಲೂ ಕೂಡ ಶಾಪ್ ಇದೆ. ಆಕ್ಚುಲಿ ಮೈಸೂರಲ್ಲಿ pure white metal German silver items ಮೈಸೂರಲ್ಲಿ ಸಿಗ್ತಾನೆ ಇರ್ಲಿಲ್ಲ. ನಾನು ಫಸ್ಟ್ ಟೈಮ್ ಇಲ್ಲೇ ನೋಡಿದ್ದು. ಹಾಗೆ ನಾನು ಕೂಡ ಇಲ್ಲಿ ಐಟಮ್ಸ್ ಅನ್ನ ತಗೊಂಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಕೂಡ ನೋಡಿ ಯಾವೆಲ್ಲ ಹೊಸ ಕಲೆಕ್ಷನ್ ಬಂದಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ. ಇದು ಪ್ರೈಸ್ ಕೂಡ ಮೆನ್ಷನ್ ಮಾಡಿದ್ದಾರೆ, ವಿಡಿಯೋನ ನೋಡ್ತಾ ಹೋಗಿ.
ಇದು ವರಮಹಾಲಕ್ಷ್ಮಿಗೆ ತಾವ್ರೆ ಹೂವು ಅಂತ ಯೂಸ್ ಮಾಡ್ತಾರೆ, ವಾಟರ್ಗೆಲ್ಲ ಇದು ಮಾಡ್ತಾರಲ್ಲ, ಇದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡೋಗ್ತಾರೆ. ಸೆಲೆಕ್ಷನ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಎರಡು ಸೈಜ್ ಬರುತ್ತೆ, ಇನ್ನೊಂದು ಸ್ಟಾಕು ಕೂಡ ಇದೆ. ಬೇಕಾದ್ರೆ ಅವೈಲೇಬಲ್ ಸಿಗುತ್ತೆ.
ಇದಕ್ಕಿಂತ ಚಿಕ್ಕದ
ಹೌದೌದು,
ಏನು ಪ್ರೈಸ್
80 ರುಪೀಸ್ ಬೀಳುತ್ತೆ ಒಂದು.
ಇದು? Big size, ಸ್ಮಾಲ್?
ಹೌದೌದು, 60 ರುಪೀಸ್ ಬೀಳುತ್ತೆ.
ಓಕೆ.
ವೈಟ್ ಮೆಟಲ್ ಇದು. ಇದು ಆಂಡಲ್ ಗೊಂಡೆ ಎಲ್ಲ ಡೆಕೋರೇಷನ್ ಬರುತ್ತೆ ಹೇರ್ ಸ್ಟೈಲಲ್ಲೇ. ನಿಮ್ಗೆ ಜ್ಯುವೆಲರಿ ಯಾವ ಥರ ಬೇಕೋ ಆ ಥರ ಡೆಕೋರೇಷನ್ ಬೇಕಾದ್ರೆ ಮಾಡ್ಕೊಡ್ತೀನಿ ನಿಮಗೆ. ಅರೆ 1 ಅವರ್ 2 ಅವರ್ 2 ಅವರ್ಸ್ ಟೈಮ್ ಕೊಡಬೇಕು. ಅರ್ಜೆಂಟಾಗಿ ಬಂದರೆ ಅದು ಮಾಡ್ಕೊಡೋಕ್ಕಾಗಲ್ಲ. ಅಕಸ್ಮಾತ್ ನಮ್ಮ ಹತ್ರ ರೆಡಿ ಇದೆ ಮಾಡ್ಕೊಡ್ತೀನಿ ಬೇಕಾದ್ರೆ. ಇಲ್ಲ ನಿಮ್ಮದೇ ಫೇಸ್ ತೊಗೊಬಂದರು 2 ಅವರ್ ಟೈಮ್ ಕೊಡಬೇಕು, ಮಾಡ್ಕೊಡ್ತೀನಿ.
ಅವ್ರದ್ದೇ ಬೆಳ್ಳಿದು ಮುಖವಾಡ ತಗೊಂಡ್ ಬಂದ್ರೆ ಈ ಥರ ಅಲಂಕಾರನ ಮಾಡ್ಕೊಡ್ತಾರೆ.
ಹಾಂ, ಇದು ವೈಟ್ ಮೆಟಲ್ ಫೇಸ್ ಇದು, pure white metal ಇದು.
Pure white metals,
ಇದು ಬಂದು ಬ್ರಾಸ್ ಇದು, ಅಂದರೆ ಬ್ರಾಸ್ ಅಂದರೆ ಹಿತ್ತಾಳೆ ಇದು, ಅಂದರೆ ಸೆಕೆಂಡ್ ಹಿತ್ತಾಳೆ ಇದು.
ಬ್ರಾಸ್ ಹಿತ್ತಾಳೆಯಲ್ಲಿ.
ಇದು ಇಲ್ಲಿ ಬಂದು ಒರಿಜಿನಲ್ ಹಿತ್ತಾಳೆ ಫೇಸ್ ಇದು.
ಒರಿಜಿನಲ್. ಹಿತ್ತಾಳೆಯಲ್ಲಿ ಬಂದಿದೆ ಗೋಲ್ಡ್ ಕಲರ್ ಫೇಸ್.
ಇದು ಪ್ಲೈನ್ ಕೂಡ, ಇದಕ್ಕೆ ವಿತ್ ಈ ಥರ ಪೇಂಟ್ ಮಾಡಿಸಿದ್ವಿ ನಾವು.
ಹಾಂ, ಪೇಂಟ್ ಮಾಡಿಸಿದ್ದಾರೆ.
ಇದಕ್ಕೆ 4 ಕಲರ್ ಸಿಗುತ್ತೆ ಇದರಲ್ಲೇ ಅವೈಲೇಬಲ್ ಅಲ್ಲೇ. ಇದು
ಪ್ಯೂರ್ ವೈಟ್ ಮೆಟಲ್ಗೆ ಪೇಂಟಿಂಗ್, ಫೇಸ್ಗೆ ಪೇಂಟ್ ಮಾಡಿಸಿರೋದು.
2300 ರೂಪಾಯಿ ಬೀಳುತ್ತೆ ಇದು.
ಓ, ನಂದಕ್ಕೆ ತುಂಬ ಚೆನ್ನಾಗಿದೆ ಸರ್.
ಪೇಂಟ್ ಫೇಸ್ ತೋರಿಸಿದ್ನಲ್ಲ, ಅದಕ್ಕೆ ವಿತ್ ಡೆಕೋರೇಷನ್ ಇದು.
ಹಾಂ, ಪ್ಯೂರ್ ವೈಟ್ ಮೆಟಲ್ಗೆ ಜ್ಯುವೆಲ್ರಿಗಳನ್ನು ಹಾಕಿರೋದು, ಡೆಕೋರೇಷನ್ ಮಾಡಿರೋದು.
ಇದು ಫೈಬರ್ ಫೇಸ್
ಇದು ಫೈಬರ್ ಫೇಸ್, ಅದಕ್ಕೂ ಕೂಡ ಡೆಕೋರೇಷನ್ ಮಾಡಿದ್ದಾರೆ. ಇದೆಲ್ಲ ಪ್ಯೂರ್ ವೈಟ್ ಮೆಟಲ್ಲು. ಒಂದೊಂದು ಒಂದೊಂದು ಥರ ಅಲಂಕಾರ ಇರುತ್ತೆ.
6500.
6500 ರೂಪಾಯಿ. ಈ ಅಲಂಕಾರನೂ ವೇರಿಯೇಷನ್ ಇದ್ದರೆ ಪ್ರೈಸ್ ವೇರಿಯೇಷನ್ ಆಗುತ್ತಲ್ವ ಸರ್?
ಹೌದೌದು, ಕ್ವಾಲಿಟಿ ಚೆನ್ನಾಗಿರುತ್ತೆ. ಎಲ್ಲ ವೈಟ್ ಮೆಟಲ್ ನಿಮ್ಗೆ ಕೊಡ್ತಾ ಇರೋದು.
ಪ್ಯೂರ್ ವೈಟ್ ಮೆಟಲ್ಲು 1650ರಿಂದ ಸ್ಟಾರ್ಟ್ ಆಗುತ್ತೆ.
650. ಇದು 1900 ರೂಪಾಯಿ ಇದು.
ಸೈಜಸ್ 1900 ರೂಪಾಯಿ.
ಇದು 2950 ರೂಪಾಯಿ.
ಸೈಜಸ್ ದೊಡ್ಡದಾಗ್ತಾ ಹೋಗುತ್ತೆ.
ಇದರಲ್ಲಿ ಪ್ಲೈನ್ ಬೇಕಾ ಪ್ಲೈನು ಸಿಗುತ್ತೆ, ಡಿಸೈನ್ ಬೇಕಾ ಡಿಸೈನ್ ಸಿಗುತ್ತೆ. ಈಗ ಬೇಗನೆ ಬಂದರೆ ಬೇಗನೆ ಐಟಮ್ಗಳು ಖಾಲಿ ಆಗ್ತಾ ಇರುತ್ತೆ. ಯಾವಾಗ ಬೇಕೋ ಬಂದು ಸೆಲೆಕ್ಷನ್ ಮಾಡ್ಕೊಂಡು ತೊಗೊಳ್ಳಿ. ಇದು ವಿತ್ ಪ್ಲೈನ್ ಇದು ಸ್ವಲ್ಪ ಇದಕ್ಕಿಂತ ದೊಡ್ಡದ ಐಟಮ್ ಇದು. 3200 ರೂಪಾಯಿ ಆಗುತ್ತೆ ಇದು.
3200 ರೂಪಾಯಿ ಆಗುತ್ತೆ. ಇದು ಪ್ಲೇನ್ ಇದೆ, ಇಲ್ಲಿ ಡಿಸೈನ್ ಬಂದಿದೆ.
ಹೌದು.
ಡಿಸೈನು ಪ್ಲೇನು ಎಲ್ಲ ಕೂಡ ನಿಮಗೆ ಸಿಗುತ್ತೆ.
ನೆಕ್ಸ್ಟ್ ಇನ್ನು ಸೈಜ್ಗಳು ಚೇಂಜ್ ಆಗುತ್ತೆ.
ಇನ್ನು ಬಿಗ್ ಸೈಜಲ್ಲಿ ಸಿಗುತ್ತೆ.
ಇದು 1.5 kg ದೀಪ ಬರುತ್ತೆ ಇದು.
1.5 kg ಬರುತ್ತೆ.
ಹೌದು.
ಡಿಸೈನ್ಸ್ ಇದೆ. ಇದ್ರಲ್ಲಿ ಪ್ಲೇನು ಸಿಗುತ್ತಾ ಸರ್?
ಪ್ಲೈನು ಈಗ ಸದ್ಯಕ್ಕೆ ಅವೈಲೇಬಲ್ ಇಲ್ಲ, ಡಿಸೈನ್ಗಳು ಸಿಗುತ್ತೆ.
ಡಿಸೈನ್ ಬಂದಿದೆ, ಡಿಸೈನ್ ಬಂದಿದೆ. ಮೇಲ್ಗಡೆ ನವಿಲ್ ಬಂದಿದೆ, ಆಳವಾದ ದೀಪ ಬಂದಿದೆ, ಮೇಲ್ಗಡೆ ಫುಲ್ಲು ಡಿಸೈನ್ ಬಂದಿದೆ. 3-4 ಪ್ಯಾಟರ್ನ್ಸ್ ಡಿಸೈನ್ಸ್ಗಳು ನಿಮಗೆ ಸಿಗುತ್ತೆ. ನೋಡ್ತಾ ಇದ್ದೀರಾ, 3-4 ಸೈಜಸ್ಸಲ್ಲಿ ಡಿಸೈನ್ಸಲ್ಲಿ ಪ್ಯಾಟರ್ನ್ಸಲ್ಲಿ ಸಿಗುತ್ತೆ. ಹಾಗೆ ತುಂಬ ದೊಡ್ಡ ಸೈಜಲ್ಲೂ ಕೂಡ ಬಂದಿದೆ. ಇದು ಕೂಡ ದೊಡ್ಡ ನವಿಲ್ ಬರುತ್ತೆ. ದೀಪ ತುಂಬಾನೇ ಚೆನ್ನಾಗಿದೆ.
ಇದು ಆ್ಯಂಟಿಕ್ ದೀಪ, ಇದು
ಆ್ಯಂಟಿಕ್ ವೈಟ್ ಮೆಟಲಲ್ಲಿ ಆ್ಯಂಟಿಕ್ ದೀಪ, ಮೇಲ್ಗಡೆ ನವಿಲ್ ಬಂದಿದೆ, ದೀಪ ಡಿಫ್ರೆಂಟಾಗಿ ಬಂದಿದೆ.
ಆ್ಯಂಟಿಕ್, ಹೌದು.
ಹಾಗೆ ಆ್ಯಂಟಿಕ್ ಡಿಸೈನ್ ಬಂದಿದೆ ಬ್ಲ್ಯಾಕ್ ಪಾಲಿಶಲ್ಲಿ, ತುಂಬಾನೇ ಚೆನ್ನಾಗಿದೆ.
8,900 ರೂಪಾಯಿ ಆಗುತ್ತೆ ಇದು.
8,900 ರೂಪಾಯಿ ಆಗುತ್ತೆ ಇದಕ್ಕೆ.
ಪ್ಯೂರ್ ವೈಟ್ ಮೆಟಲ್ ಬಿಂದಿಗೆ ಇದು, ಅಷ್ಟಲಕ್ಷ್ಮಿ, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಪ್ಯೂರ್ ವೈಟ್ ಮೆಟಲ್ ಅಷ್ಟಲಕ್ಷ್ಮಿ ಬಿಂದಿಗೆ 3 ಸೈಜಲ್ಲಿ ಸಿಗುತ್ತೆ ನಿಮಗೆ.
1.5 kg ಇದು.
ಇದು 1.5 kg ಬರುತ್ತೆ, 900 ಗ್ರಾಮ್,
ಇದು 900 ಗ್ರಾಮ್ ಇದು. ಇದು 700 ಗ್ರಾಮ್ ಇದು.
700 ಗ್ರಾಮ್, 3 ಸೈಜಲ್ಲಿ ಸಿಗುತ್ತೆ. ಡಿಸೈನ್ ತುಂಬಾನೇ ಚೆನ್ನಾಗಿದೆ. ಅಷ್ಟಲಕ್ಷ್ಮಿ ಬರುತ್ತೆ, ನೋಡ್ತಾ ಇದ್ರೆ.
ಇದು ಬಂದು 7,000 ರೂಪಾಯಿ ಸಮಥಿಂಗ್ ಬರುತ್ತೆ ಇದು. 5,800.
5,800 ರೂಪಾಯಿ. 5,800ರಿಂದ 7-8 ಸಾವಿರ ರೂಪಾಯಿವರೆಗೂ ಬರುತ್ತೆ ಅಲ್ವಾ ಸರ್?
ಹೌದು. ಇದು ಆ್ಯಂಟಿಕ್ ಬಿಂದಿಗೆ ಇದು,
ಆಂಟಿಕ್ ಪ್ಯೂರ್ ವೈಟ್ ಮೆಟಲ್ ಬಿಂದಿಗೆ ಅಷ್ಟಲಕ್ಷ್ಮಿ ಬರುತ್ತೆ.
ಅಷ್ಟಲಕ್ಷ್ಮಿ,
ಲಕ್ಷ್ಮಿ ನೋಡ್ತಾ ಇದ್ದೀರಾ, ಎಂಬೋಸ್ ಆಗಿದೆ, ತುಂಬಾ ಚೆನ್ನಾಗಿದೆ.
8,900 ರೂಪಾಯಿ ಬಿಡುತ್ತೆ.
8,900 ರೂಪಾಯಿ. ಇದು ಒಂದೇ ಸೈಜ್ ಸರ್?
ಒಂದೇ ಸೈಜ್ ಬರುತ್ತೆ ಅಲ್ಲ.
ಒಂದು ಸೈಜ್ ಇದೆ, 8,900.
ಇದೆ.
ಐಟಮ್ ಬೇಗ ಖಾಲಿ ಆಗ್ತಿದೆ, ಬೇಗ ಬೇಕಿದ್ದವರು ಬಂದು ತಗೊಳ್ಳಿ, ತುಂಬಾ ಚೆನ್ನಾಗಿದೆ.
ಮನೆಗೆ ಹಸುಕರು ಮತ್ತು ಅಂಗಡಿಗೆ ವ್ಯಾಪಾರಕ್ಕೆ ಎಲ್ಲ ಇದು ಮಾಡ್ತಾರಲ್ಲ, ಹಸುಕರು ಯೂಸ್ ಮಾಡ್ತಾರೆ. ಇದು ತುಂಬ ಇಟ್ಟರೆ ಒಳ್ಳೇದು ಅಂದ್ಬಿಟ್ಟು ಜಾಸ್ತಿ ಜನ ಲಕ್ಷ್ಮೀ ಪೂಜೆಗೆ ಅಂದ್ಬಿಟ್ಟು ತೊಗೊಂಡೋಗ್ತಾರೆ. ವರಮಹಾಲಕ್ಷ್ಮಿ ಪೂಜೆ ಚೆನ್ನಾಗಿ ಸೇಲ್ ಆಗುತ್ತೆ. ಐಟಮ್ಸ್ಗಳು ಬೇಗ ಬೇಗನೆ ಖಾಲಿ ಆಗ್ತಾ ಇವೆ.
ಇದು ಜಿಂಕ್ ಮೆಟೀರಿಯಲ್ ಅಂತ, ವೈಟ್ ಪಾಲಿಶ್ ಹಾಗೆ ಗೋಲ್ಡ್ ಪಾಲಿಶ್ ಎರಡರಲ್ಲೂ ಇದೆ.
ಹೌದು.
ಗೋಲ್ಡಲ್ಲಿ ನಿಮಗೆ 2 ಸೈಜ್ ಸಿಗುತ್ತೆ.
ಇದು ಬಂದು ಬ್ರಾಸ್ ಐಟಮ್ ಇದು. ಬ್ರಾಸ್ಗೆ ನಿಮಗೆ ವೈಟ್ ಮೆಟಲ್ ಪಾಲಿಶ್ ಹಾಕಿರ್ತಾರೆ. ಅಂದರೆ ಇದು ಬೇಗನೆ ಪಾಲಿಶ್ ಹೊಟ್ಟೋಗುತ್ತೆ. ವೈಟ್ ಮೆಟಲ್ಗೂ ಇದಕ್ಕೂ ಅದೇ ವ್ಯತ್ಯಾಸ. ಏನಕ್ಕೆ ಅಂದರೆ
ನೀವು ಆನ್ಲೈನಲ್ಲೆಲ್ಲ ನೋಡ್ತಿರ್ತೀರಲ್ವಾ ಜರ್ಮನ್ ಸಿಲ್ವರ್ ಅಂತ, ಈ ಥರ ಬ್ರಾಸ್ ಮೇಲೆ ವೈಟ್ ಪಾಲಿಶನ್ನು ಕೊಟ್ಟು ಜರ್ಮನ್ ಸಿಲ್ವರ್ ಅಂತ ಮಾರ್ತಿರ್ತಾರೆ.
ಅದು ನಾವು ಕಸ್ಟಮರ್ಗೆ ಫಸ್ಟೇ ಕೇಳ್ಕೊಂಬಿಡ್ತೀವಿ, ಬ್ರಾಸ್ ಬೇಕಾ ನಿಮಗೆ ವೈಟ್ ಮೆಟಲ್ ಬೇಕಾ ಅಂತ.
ಫಸ್ಟ್
ಬ್ರಾಸ್ ಬೇಕಾದ್ರೆ ಬ್ರಾಸ್ ಕೇಳ್ತೀವಿ, ವೈಟ್ ಮೆಟಲ್ ಬೇಕಾ ವೈಟ್ ಮೆಟಲ್ ಕೊಡ್ತೀವಿ. ಅವ್ರಿಗೆ ವ್ಯತ್ಯಾಸ ಏನೇನಿದೆ ಅಂತ ನಾವು ತಿಳಿಸ್ಬಿಟ್ಟು ಎಕ್ಸ್ಪ್ಲೇಷನ್ ಮಾಡ್ಬಿಟ್ಟೆ ಕೊಡ್ತೀವಿ. ಅಕಸ್ಮಾತ್ ಅವ್ರು ಬಂದು ನಮಗೆ ರಿಪೀಟ್ ಅವ್ರಿಗೆ ಏನು ಮಾತಾಡಬಾರ್ದು, ಬೇಗನೆ ಬೇಗನೆ ಕಪ್ಪಾಗುತ್ತೆ, ಬೇಗನೆ ಇದಾಗುತ್ತೆ, ಅದೆಲ್ಲ ಹೇಳೋಕ್ಕೋಸ್ಕರ ನಾವು ಇದು ಮಾಡ್ಬಿಟ್ಟೆ ಕೊಡ್ತೀವಿ.
ಓಕೆ ಸರ್. ಈಗ ನೋಡ್ತಾ ಇರೋದು ಇದು pure white metal, ವೈಟ್ ಮೆಟಲ್ದು.
white metal ಇದು.
ಇದು ಯಾವುದೇ ಥರ
ಇದು ನಿಮಗೆ ಪ್ಲೈನ್ ಬೇಕಾ ಪ್ಲೈನು ಸಿಗುತ್ತೆ, ಇದರಲ್ಲೇ ಅಷ್ಟಲಕ್ಷ್ಮಿ ಬೇಕಾ ಅಷ್ಟಲಕ್ಷ್ಮಿನೂ ಸಿಗುತ್ತೆ ಇದರಲ್ಲೇ.
ಅಷ್ಟಲಕ್ಷ್ಮಿಲಿ ನಿಮಗೆ 2 ಸೈಜಲ್ಲಿ ಸಿಗುತ್ತೆ.
ನಿಮಗೆ ಹೆಂಗೆ ಇಡಬೇಕು ಅಂತ ನಾವು ಅದು ಹೇಳ್ಕೊಡ್ತೀವಿ. ಇಲ್ಲೊಂದು ಮಧ್ಯ ಸೆಂಟರ್ಗೆ ಒಂದು ಗಣಪತಿ ಬರುತ್ತೆ, ಅಷ್ಟಲಕ್ಷ್ಮಿ ಬೇಕಂದ್ರೆ.
ಗಣಪತಿ.
ಹಂಗೆ ನೀವು ಇಟ್ಟರೆ ಅವಾಗ ಇದು ಬರುತ್ತೆ.
ಹಂಗೆ ಅದೇ ಥರ ಇಡಬೇಕು. ಎರಡು ಸೈಜಲ್ಲಿ ಬರುತ್ತೆ, ಹಾಗೆ ಪ್ಲೇನಲ್ಲೂ ಬರುತ್ತೆ. ಪ್ಲೇನಲ್ಲೂ ಸೈಜ್ ಇದೆಯಾ ಸರ್? ಇದೊಂದೇ ಸೈಜ್ ಬರುತ್ತೆ.
ಆ ಪ್ಲೈನಲ್ಲಿ ಇನ್ನೊಂದು ಚಿಕ್ಕದು ಬರುತ್ತೆ ಅದರಲ್ಲಿ ವೈಟ್ ಮೆಟಲಲ್ಲಿ.
ಇದು ನೀವು ಪ್ಯೂರ್ ವೈಟ್ ಮೆಟಲ್ ತಗೊಂಡ್ರೆ ನೀವು ಯಾವಾಗ ವಾಶ್ ಮಾಡಿ ಎತ್ತಿಟ್ರು ಕೂಡ ಏನೇ ಕಪ್ಪಾಗೋದಿಲ್ಲ. ಈ ಥರ ಬ್ರಾಸಲ್ಲಿ ತಗೊಂಡ್ರೆ ಕಪ್ಪಾಗ್ಬಿಡುತ್ತೆ.
2 ವಾಶ್ಗೆನೆ ಕಪ್ಪಾಗೋಗುತ್ತೆ ಇದು.
ಎರಡು ವಾಶ್ಗೆನೆ ಕಪ್ಪಾಗ್ಬಿಡುತ್ತೆ. ನೀವು ರಿಟರ್ನ್ ಗಿಫ್ಟಲ್ಲೆಲ್ಲ ನೋಡಿರ್ತೀರಲ್ಲ, ಅದು ಬ್ರಾಸ್.
ಇದು ಬ್ರಾಸ್ ಹೆಂಗೆ ಅಂತ ಗೊತ್ತಾಗುತ್ತೆ ಅಂದರೆ ನೋಡಿ, ಇನ್ನೊಂದು ವ್ಯತ್ಯಾಸ ತೋರಿಸ್ತೀನಿ ನಿಮಗೆ. ಇಲ್ಲಿ ಎಷ್ಟು ನಿಮಗೆ ಗೋಲ್ಡ್ ಗೋಲ್ಡ್ ಥರ ವೈಟ್ ಕಾಣ್ತಿದೆಯೋ ಅದು ನಿಮಗೆ ಅದರಲ್ಲಿ ಗೊತ್ತಾಗ್ಬಿಡುತ್ತೆ ನಿಮಗೆ ಯಾವುದು ಬ್ರಾಸ್ ಇದೆ, ಬ್ರಾಸ್ ಮೇಲೆ ಯಾವ್ದು ಪಾಲಿಶ್ ಇದೆ.
ಹೌದು. ಬ್ರಾಸ್
ಅಕಸ್ಮಾತ್ ನೀವು ಒರಿಜಿನಲ್ ಹೆಂಗೆ ಕಂಡುಹಿಡಿಬೇಕು ನೋಡಿ, ಇದರಲ್ಲಿ ಪೂರ್ತಿ ವೈಟ್ ಇದೆ.
ಫುಲ್ ವೈಟ್, ಒಳಗಡೆ ವೈಟ್ ಕಾಣಿಸ್ತಿದೆ.
ಇದು
ಹೌದು,
ಇದೆಲ್ಲ
ಪ್ಯೂರ್ ವೈಟ್ ಮೆಟಲ್ಲು. ಅರ್ಶಿನ ಕುಂಕುಮದ ಬಟ್ಲು ನೋಡ್ತಾ ಇದ್ದೀರಾ. ಇದು ಸ್ಟಾರ್ಟಿಂಗ್ ಸೈಜಿಂದ ಇದು ಮಡಕೆ ಶೇಪಲ್ಲಿ ಬರುತ್ತೆ, ಮಡಕೆ ಶೇಪಲ್ಲಿ ಬರುತ್ತೆ. ಇದು ಸ್ಟ್ಯಾಂಡ್ಗಳು ಬರುತ್ತೆ. ಇದರಲ್ಲಿ ನಿಮಗೆ 4 ಮಿನಿಮಮ್ 500 ರೂಪಾಯಿಂದ ಶುರು.
ಮಿನಿಮಮ್ 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಅದು 0 ಸೈಜು
0 ಸೈಜು
950, 1100, 1200, 2000 ರೂಪಾಯಿ ತನಕನೂ ಸಿಗುತ್ತೆ ಇದು ಪ್ಲೈನಲ್ಲಿ.
ಸಿಗುತ್ತೆ ಪ್ಲೇನಲ್ಲಿ. ಇದರಲ್ಲಿ ನಿಮಗೆ ಡಿಸೈನ್ಸು ಕೂಡ ಸಿಗುತ್ತೆ. ಇದು ಆ್ಯಂಟಿಕ್ ಕುಂಕುಮದ ಭರಣಿ, antique finishing, pure white metal ಮೇಲೆ ನೋಡ್ತಾ ಇದ್ದೀರಾ. ಆ್ಯಂಟಿಕ್ ನೀವು ಪ್ಯೂರ್ ಸಿಲ್ವರಲ್ಲೆಲ್ಲ ಆ್ಯಂಟಿಕ್ ಫಿನಿಶಿಂಗ್ ನೋಡಿರ್ತೀರಲ್ಲ, ಅದೇ ಥರ ಇದು ಪ್ಯೂರ್ ವೈಟ್ ಮೆಟಲಲ್ಲಿ ಆ್ಯಂಟಿಕ್ ಫಿನಿಶಿಂಗು. ಹಾಗೆ ಎಲಿಫೆಂಟ್ಸ್ ಲೆಗ್ಸ್ ಕೂಡ ಬರುತ್ತೆ. ನಾನು ಇದರಲ್ಲೇ ಬೇರೆ ಡಿಸೈನ್ ತೊಗೊಂಡಿದ್ದೀನಿ, ಅದನ್ನು ಕೂಡ ನನ್ನ ವಿಡಿಯೋದಲ್ಲಿ ನೀವು ನೋಡಿರ್ತೀರಾ. ಹಾಗೆಯೇ ಬಟ್ಲು ಸೈಜ್ ನೋಡ್ತಾ ಇದ್ದೀರಾ, ತುಂಬಾ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ. ಇದು ಸ್ವಲ್ಪ ನೀವು ನಾರ್ಮಲ್ ವೈಟ್ ಮೆಟಲ್ ತೊಗೊಳೋದಕ್ಕಿಂತ ಆ್ಯಂಟಿಕ್ ವೈಟ್ ಮೆಟಲ್ ಸ್ವಲ್ಪ ರೇಟ್ ಕಾಸ್ಟ್ಲಿಯಲ್ಲಿ ಬರುತ್ತೆ. ಹಾಗೆಯೇ ಇದರಲ್ಲಿ ಲೆಗ್ಸ್, ವಿತೌಟ್ ಲೆಗ್ಸ್ ಕೂಡ ಸಿಗುತ್ತೆ. ಪ್ರೈಸ್ ವೇರಿಯೇಷನ್ ಆಗುತ್ತೆ, ವಿತೌಟ್ ಲೆಗ್ಸ್ ಕೂಡ ಸಿಗುತ್ತೆ. ಹಾಗೆಯೇ ಇದರಲ್ಲಿ ಡಿಸೈನ್ ಕೂಡ ಬೇರೆ ಇದೆ, ಲೆಗ್ಸ್ ಇಲ್ಲ, ಡಿಸೈನ್ ಬೇರೆ, ಎರಡು ಡಿಸೈನ್ ಬೇರೆ ಬೇರೆ ಇದೆ. ನೋಡ್ತಾ ಇದ್ದೀರಾ, ಈ ಥರ ಎರಡು ಡಿಸೈನ್ ಸಿಗುತ್ತೆ. ಇದರಲ್ಲಿ ನಿಮಗೆ ಲೆಗ್ಸ್ ಇರೋದು ಕೂಡ ಸಿಗುತ್ತೆ, ಎಲಿಫೆಂಟ್ ಲೆಗ್ಸ್ ಇರೋದು ಕೂಡ ಸಿಗುತ್ತೆ. Antique white metal,
ಹೋಗ್ಬಿಟ್ಟು ಇದು ವೈಟ್ ಮೆಟಲ್, ಇದು ಪೂರಿ.
pure white metal ಹೂ ಬುಟ್ಟಿ.
ಹಾಂ,
ಇದ್ರಲ್ಲಿ ಸೈಜಸ್ ಇದೆಯಾ? ಇದು ಸ್ಟ್ಯಾಂಡ್ ಬರುತ್ತೆ, ಹಾಗೆ ಫ್ಲವರ್ ಬ್ಯಾಸ್ಕೆಟ್ ಬರುತ್ತೆ.
1860 ಬೀಳುತ್ತೆ.
1860.
ಇದು ಡಿಂಪಲ್ ಫೇಸ್ ಅಂತ ಇದು. ಇದು ಖಾಲಿ ಎಂಟಿ ಬೇಕಾದ್ರೆ ಎಂಟಿ ಸಿಗುತ್ತೆ, ಜ್ಯುವೆಲರಿ ಬೇಕಾದ್ರೆ ಜ್ಯುವೆಲರಿನೂ ಸಿಗುತ್ತೆ ಇದು.
ಲಾಸ್ಟ್ ವಿಡಿಯೋದಲ್ಲಿ ಅಲಂಕಾರ ಮಾಡಿರೋದು ತೋರಿಸಿದ್ದೆ, ಡಿಂಪಲ್ ಫೇಸು. ಇದು ಪ್ಲೇನು, ಕೆಲವೊಬ್ರು ಪ್ಲೇನ್ ಇದೆಯಾ ಅಂತ ಕೇಳಿ ಪ್ಲೇನ್ ಡಿಂಪಲ್ ಫೇಸ್ಗಳು ಕೂಡ ಸಿಗುತ್ತೆ ಅನ್ನೋದನ್ನ ತೋರಿಸಿದೀವಿ. ಹಾಗೆ ತುಂಬಾನೇ ಕಲೆಕ್ಷನ್ಸ್ ಇದೆ. ನಾನು ಈ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಕಲೆಕ್ಷನ್ಸ್ ಅನ್ನ ತೋರಿಸಿದೀನಿ, ಸ್ಯಾಂಪಲ್ಸ್ ಅಷ್ಟೇ. ತುಂಬಾನೇ ಕಲೆಕ್ಷನ್ಸ್ ಡಿಸೈನ್ಸ್ ಇದೆ, ಒಂದೇ ವಿಡಿಯೋದಲ್ಲಿ ಎಲ್ಲಾನು ತೋರ್ಸೋದಿಕ್ಕಾಗೋದಿಲ್ಲ. ಹಾಗಾಗಿ ಈಗ ಕುಂಕುಮದ ಭರಣಿಗಳಲ್ಲಿ ಡಿಸೈನ್ಸ್ ಅನ್ನ ನೋಡುತ್ತಾ ಇದ್ದೀರಾ. ಡಿಸೈನ್ ಇರೋ ಕುಂಕುಮದ ಭರಣಿಗಳು, ಅದರಲ್ಲಿ 2-3 ಸೈಜ್ಗಳು, ಹಾಗೆ ಪಂಚವಾಳ ಅಂತ ಹೇಳ್ತಾರಲ್ವಾ, ಜಾಯಿಂಟ್ ಆಗಿರುತ್ತಲ್ಲ ಆ ತರದ ಕುಂಕುಮದ ಭರಣಿಗಳು, ಪುಟ್ ಪುಟಾಣಿ ಪ್ಲೇಟ್ಗಳು, ಪ್ರತಿಯೊಂದು ಸಿಲ್ವರ್ ಅಲ್ಲಿ ಸಿಗೋ ಐಟಮ್ಸ್ಗಳು ಕೂಡ ವೈಟ್ ಮೆಟಲ್ ಅಲ್ಲಿ ಸಿಗ್ತಾ ಹೋಗುತ್ತೆ. ದೀಪದ ಕೆಳಗಡೆ ಇಡೋದಿಕ್ಕೆ ತಟ್ಟೆ, ನೈವೇದ್ಯ ಇಡೋದಿಕ್ಕೆ ತಟ್ಟೆ, ಬಟ್ಲುಗಳು, ಕುಂಕುಮದ ಭರಣಿಗಳು, ಪಂಚಪತ್ರೆ, ಉದ್ಧರಣೆ. ಹಾಗೆ ನಮ್ಮ ಮೈಸೂರಿನಲ್ಲಿ ಮುಂಚೆ ಎಲ್ಲ German silver items, white metal items ಗಳು ಸಿಗ್ತಾ ಇರ್ಲಿಲ್ಲ. ಇದೇ ಮೊದಲನೇ ಶಾಪು ಅಂತ ಹೇಳ್ಬೋದು ನಾವು ವೈಟ್ ಮೆಟಲ್ಸ್ ಅನ್ನ ನೋಡ್ತಾ ಇರೋದು. ಹಾಗೇನೆ ತುಂಬಾನೇ ಸೇಲ್ ಆಗ್ತಾ ಇರುತ್ತೆ, ತುಂಬಾನೇ ಕಲೆಕ್ಷನ್ಸ್ ಇದೆ. ಲಾಸ್ಟ್ ಅಮರ್ನಾಥ್ ಪೂಜಾ ಸ್ಟೋರ್ದು ವಿಡಿಯೋ ಹಾಕಿದೆ, ವರಮಹಾಲಕ್ಷ್ಮಿಯ ಪೂಜಾ ಐಟಮ್ಸ್ ಗಳು ಸಿಗುತ್ತೆ ಅನ್ನೋದಕ್ಕೆ ನಂಬರ್ ಕೂಡ ಕೊಟ್ಟಿದ್ದೆ. ಯಾರೇ ಕಾಲ್ ಮಾಡಿ ಐಟಮ್ಸ್ ಬಗ್ಗೆ ವಿಚಾರಿಸದಿದ್ರೆ ನೀವು ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 8 ಗಂಟೆ ಒಳಗೆ ಕಾಲ್ ಮಾಡಿ ಕೇಳ್ಕೋಬಹುದು. ಬೇರೆ ಟೈಮಲ್ಲಿ ಕಾಲ್ ಮಾಡಬೇಡಿ.
6 ಇಂಚು, 8 ಇಂಚು, 10 ಇಂಚು, 12 ಇಂಚು, ಅದು 14 ಇಂಚಸ್ ತನಕ ಅವೈಲೇಬಲ್ ಸಿಗುತ್ತೆ.
ಈಗ ನೋಡ್ತಾ ಇರೋದು ಹೂವಿನ ಬುಟ್ಟಿ ಅಂತ ಹೇಳ್ತಾರೆ. ಹಾಗೆ ಫ್ರೂಟ್ಸ್ಗಳನ್ನ ತುಂಬಿಡೋದಿಕ್ಕೆ, ವರಮಹಾಲಕ್ಷ್ಮಿಯನ್ನ ಕೂರ್ಸೋದಿಕ್ಕೆ ಈ ತರ ತಟ್ಟೆಗಳನ್ನ ಬಳಸ್ತಾರೆ. ತುಂಬಾನೇ ಚೆನ್ನಾಗಿದೆ. ಲೆಗ್ಸ್ಗಳು ಕೂಡ ಇದೆ. ಇದರಲ್ಲಿ ಚಿಕ್ಕ ಸೈಜು ಸಿಗುತ್ತೆ, ತುಂಬಾ ದೊಡ್ಡ ಸೈಜು ಸಿಗುತ್ತೆ, ಸೈಜಸ್ ಬೇರೆ ಬೇರೆ ಡಿಸೈನ್ಸ್ಗಳು ಇದೆ.
ಚಕ್ರನಾಮ ಅಂತ ಯೂಸ್ ಮಾಡ್ತಾರೆ ಇದನ್ನ. ಸೇರು.
ಲಕ್ಷ್ಮಿ ಸೇರು, ಶಂಕು ಚಕ್ರ ಎಲ್ಲ ಇದೆ ನಾಮ.
ಹೌದು.
ಇದ್ರಲ್ಲಿ ಸೈಜ್.
ಇದ್ರಲ್ಲಿ ಎರಡು ಸೈಜ್ ಸಿಗುತ್ತೆ, ಎರಡು ಸೈಜ್. ಇದು 0, ಇನ್ನು ಸ್ವಲ್ಪ ದೊಡ್ಡ ಬೇಕಾದ್ರೆ ದೊಡ್ಡದು ಸಿಗುತ್ತೆ.
Okay sir.
Lakshmi ಪೂಜೆಗೆ ಜಾಸ್ತಿ ಯೂಸ್ ಮಾಡ್ತಾರೆ.
ಲಕ್ಷ್ಮಿ ದೊಡ್ಡದು 18 ಇಂಚಸ್ ಬಿಗ್ ಸೈಜಲ್ಲಿ ಇದೆ.
18 ಇಂಚಸ್ ಇದೆ.
ಲೆಗ್ಸ್ ಬರುತ್ತೆ, ಫುಲ್ಲು ಡಿಸೈನ್ಸ್ ಇದೆ.
ಎಷ್ಟು ಸರ್ ಅದು?
6,900 ರೂಪಾಯಿ.
6,900 ರೂಪಾಯಿ. ಹಾಗೆ ಮುಖವಾಡದ ಅಲಂಕಾರಕ್ಕೆ ಅರಳಿನ ಜ್ಯುವೆಲ್ರಿಗಳು ಎಲ್ಲಿ ಸಿಗುತ್ತೆ ಅಂತ ಕೇಳ್ತಿದ್ರೆ ಅಮರ್ನಾಥ್ ಪೂಜಾ ಸ್ಟೋರಲ್ಲಿ ಸಿಗುತ್ತೆ. ಏನೆಲ್ಲ ಇದೆ ಅನ್ನೋದನ್ನ ನೋಡ್ತಾ ಹೋಗಿ. ಕಣ್ಣಿಗೆ ಅಣಿಸೋದು, ಹಾಗೆ ಹಣೆಗೆ ತಿಲ್ಕ ಇಡೋದು, ಕಿವಿಗೆ ಹೋಲೆ, ಮಾಟಿ, ಕಿರೀಟದ ಅಲಂಕಾರಕ್ಕೆ ಮೂಗುತಿಗಳು, ಹಾಗೆ ಸರಗಳು, ಹಾಗೆ ಫುಲ್ ಕವರಿಂಗ್ ಕಿರೀಟ ಕೂಡ ಸಿಗುತ್ತೆ. ಹಾಗೆ ಗೋಲ್ಡ್ ಪಾಲಿಶ್ ಅಲ್ಲಿ ಪ್ರಭಾವಳಿ ಕೂಡ ಇದೆ. ಎರಡು ಸೈಜ್ ಅಲ್ಲಿ ಇದೆ, ತುಂಬಾನೇ ಚೆನ್ನಾಗಿದೆ. ಎಲ್ಲಾ ಸೈಜಸ್ ಅಲ್ಲಿ ದೇವ್ರ ಕೂರ್ಸೋದಿಕ್ಕೆ ಮಣೆಗಳು ಕೂಡ ನಿಮ್ಗೆ ಸಿಗುತ್ತೆ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.